ಏನು
ಇಲ್ಲ ಇಲ್ಲ ಇಲ್ಲ, ನಾವು ಇಲ್ಲ ಇಲ್ಲ, ಅದೆಲ್ಲ ಅದೆಲ್ಲ ಮತ್ತೆ ಪಕ್ಷ
ಅಧ್ಯಕ್ಷರ ಬದಲಾವಣೆ ಮಾಡ್ಬೇಕಂತ
ಆದಷ್ಟು ಬೇಗ ಮಾಡಿದ್ರೆ ಒಳ್ಳೇದು ಪಕ್ಷಕ್ಕೆ,
ಮಾಡ್ತಾರೆ. ಹೋಗಿ
ಪಕ್ಷ ಉಳಿತದೆ ಅಷ್ಟೇ.
ಕಾರ್ಯಕರ್ತರಿಗೆ ಬೆಂಬಲ ಕೊಡ್ತಾ ಇಲ್ಲ.
ಆದಷ್ಟು ಬೇಗ ಹೈಕಮಾಂಡ್ ಮತ್ತೆ ಒಂದು ಒಳ್ಳೆ ಅಧ್ಯಕ್ಷನ ಮಾಡಿದ್ರೆ ಪಕ್ಷ ಉಳಿತದೆ. ಅದು ನಮ್ದೊಂದು ಎಲ್ಲರದ್ದು ಬಯಕೆ, ಕಾರ್ಯಕರ್ತರದ್ದು ಅಷ್ಟೇ.
ನಿಷ್ಠಾವಂತ ಕಾರ್ಯಕರ್ತರಿಗೆ ಬೆಲೆ ಇಲ್ಲ Congress ಅಲ್ಲಿ ಅಂತ.
ಬೆಲೆ ಅವರೇ ಇನ್ನು ಅವರೇ ಬೆಲೆ ತಗೊಳ್ತಾರೆ, ಅವರಿಗೆ ಬೆಲೆ ಅವರಿಗೆ ಉಂಟ ಇಲ್ವ ಅಂತ ಅವರಿಗೆ ಗೊತ್ತಾಗ್ತದೆ.
ನಿಮ್ಮ ಮೇಲೆ ಏನಾದ್ರು
ಹಾ, ಏನು
ಅದು ಕಾರ್ಯಕರ್ತರ
ಏನು
ಕಾರ್ಯಕರ್ತರ ಬೇಡಿಕೆ, ಕಾರ್ಯಕರ್ತರ ಬೇಡಿಕೆ, ಕಾರ್ಯಕರ್ತರ ಬೇಡಿಕೆ.
ಚೇಂಜ್ ಮಾಡಿದ್ರೆ ಒಳ್ಳೇದು, ಬೇಗ ಮಾಡಿದ್ರೆ ಒಳ್ಳೇದು, ಪಕ್ಷ ಉಳಿತದೆ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ.
ಸರ್, ನಿಮ್ಮ ಮೇಲೆ ಏನಾದ್ರು ಹಲ್ಲೆ ಆಯ್ತಾ ಸರ್?
ಹಾ, ಏನು ಏನು
ಇಲ್ಲ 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 ಇಲ್ಲ, ಯಾವ್ದು ಯಾವ್ದು ಯಾವ್ದು
ನಿಮ್ಮ ಮೇಲೆ ಏನಾದ್ರು ಹಲ್ಲೆ ಆಯ್ತಾ?
ಯಾರ ಮೇಲೆ ಅಲ್ಲ, ಯಾರು ಯಾರು ಯಾರ ಮೇಲೆ ಅಲ್ಲ.
ಅಲ್ಲೇ ಆಗ್ಲಿಲ್ಲ, ಅಲ್ಲೇ ಆಗ್ಲಿಲ್ಲ, ಏನು ಅಲ್ಲೇ ಆಗ್ಲಿಲ್ಲ, ಇಲ್ಲ ಇಲ್ಲ ಅಲ್ಲೇ ಆಗ್ಲಿಲ್ಲ. ಪಂಚಾಯತಿಯಲ್ಲಿ ಮೊನ್ನೆ ಬೈ ಎಲೆಕ್ಷನ್ ಗೆದ್ದವರಿಗೆ ಒಂದು ಸಣ್ಣ ಸನ್ಮಾನ ಕಾರ್ಯಕ್ರಮ ಇತ್ತು, ಅದರಲ್ಲಿ ಸ್ವಲ್ಪ ಅದೇ ಮಾತ್ರ ಮಾತಿಗೆ ಮಾತು ಅಷ್ಟೇ, ಮತ್ತೆ ಅಷ್ಟೇ.
ಮಾಡೋ ರೀತಿಯಲ್ಲಿ ಹೆಚ್ಚು ಕಡಿಮೆ ಆಯ್ತು ಅಷ್ಟೇ.
ನೀವು ಅಧ್ಯಕ್ಷರಿಗೆ ಏನು ಸನ್ಮಾನ ಮಾಡಿದಿಲ್ಲ?
ಇಲ್ಲ ಇಲ್ಲ ಏನಿಲ್ಲಪ್ಪ, ಹಾಗೇನಿಲ್ಲ, ಇಲ್ಲ ಇಲ್ಲ ಏನಿಲ್ಲ ಏನಿಲ್ಲ, ಎಲ್ಲ ಸರಿಯಾಗಿದೆ, ಕ್ಲಿಯರ್ ಆಗಿದೆ, ಎಲ್ಲ ಕ್ಲಿಯರ್ ಆಗಿದೆ, ನಾವು ಒಟ್ಟಿಗೆ ಇದ್ದೇವೆ.
ಇಲ್ಲ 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 ಏನು ಹೇಳಿ, ಕ್ಲಿಯರ್ ಆಯ್ತು. ಇಲ್ಲ ಇಲ್ಲ
ಅಲ್ಲ, ನಿಮಗೆ ಹೊಡೆದ್ರು ಅಂತ ಹೇಳಿ.
ಇಲ್ಲಪ್ಪ, ಇಲ್ಲ.
ಇಲ್ಲಪ್ಪ, ಏನಿಲ್ಲ.